ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ನಾಲ್ಕರಲ್ಲಿರುವಂತಹ ಆಧುನಿಕ ಜಗತ್ತಿನ ಇತಿಹಾಸದಿಂದ ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಈಗಾಗಲೇ ನಾನು ಕೋರ್ಸ್ ನಾಲ್ಕರಲ್ಲಿರುವಂತಹ ಇತಿಹಾಸದ ಪುಸ್ತಕದಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳಿಸಿದ್ದೆ. ಅದು ಪ್ಲೇಲಿಸ್ಟಲ್ಲಿದೆ, ನೋಡಿಕೊಳ್ಳಿ. ಹಾಗೆಯೇ ಇದರಲ್ಲಿ ಇವತ್ತು ನಾವು ಆರಂಭದಿಂದ ನೋಡ್ತಾ ಹೋಗಬೇಕಾದ್ರೆ ನಮಗೆ ಮೊದಲಿಗೆ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಂದರೆ ಪುನರುಜ್ಜೀವನ ಉಂಟಾಗಲು ಕಾರಣಗಳೇನು? ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಪುನರುಜ್ಜೀವನ ಉಂಟಾಗಲು ಕಾರಣವೇನು? ಆಮೇಲೆ ಪುನರುಜ್ಜೀವನದ ಕೊಡುಗೆಗಳೇನು ಎನ್ನುವಂಥದ್ದು. ಪುನರುಜ್ಜೀವನದ ಉಂಟಾಗಲು ಕಾರಣಗಳನ್ನು ಪುಟ ಸಂಖ್ಯೆ ಆರರಲ್ಲಿದೆ ನೋಡಿ. ಪುನರುಜ್ಜೀವನ ಅಂದರೆ ಏನು? ಪುನರುಜ್ಜೀವನ ಅಂದರೆ ಮರುಹುಟ್ಟು, ಮತ್ತೊಮ್ಮೆ ಬದುಕಿ ಬರುವಂಥದ್ದು. ಪುನರುಜ್ಜೀವನ ಅವರಿಗೆ ಸಿಕ್ಕಿದೆ ಅಂತ ಹೇಳುವುದನ್ನು ಕೇಳಿರ್ಬೋದು. ಪುನರುಜ್ಜೀವನ ಎನ್ನುವಂಥದ್ದು ಮರುಹುಟ್ಟುವಿಕೆ ಎಂದರ್ಥವನ್ನು ಕೊಡ್ತದೆ. ಇದು ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಗಿರುವಂಥದ್ದು. ಪುನರುಜ್ಜೀವನದ ಲಕ್ಷಣಗಳ ಬಗ್ಗೆ ಕೇಳಿದರೆ ಇಲ್ಲಿ ನಾಲ್ಕು ಪಾಯಿಂಟ್ಸ್ಗಳನ್ನು ನಾವು ಕಾಣ್ಬೋದು. ಒಂದು ಮಾನವೀಯತೆ, ಎರಡು ಕುತೂಹಲತೆ, ಮೂರು ವಿಮರ್ಶ ವಿಮರ್ಶಾತ್ಮಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ. ಇವಿಷ್ಟು ನಾಲ್ಕು ಪಾಯಿಂಟ್ಸ್ಗಳು ಪುನರುಜ್ಜೀವನದ ಲಕ್ಷಣಗಳು. ಅಂದರೆ ಮಾನವೀಯತೆ ಇರಬೇಕು, ಅದರಲ್ಲಿ ಕುತೂಹಲತೆಯಿಂದ ಕೂಡಿರ್ತದೆ, ಅದೊಂದು ವಿಮರ್ಶನಾತ್ಮಕ ಪ್ರವೃತ್ತಿ, ಎಲ್ಲದರ ಸತ್ಯಾಸತ್ಯತೆಯನ್ನು ಕಂಡುಕೊಳ್ಳುವಂಥದ್ದು, ಒಂದು ವಿಮರ್ಶೆ ಮಾಡುವಂಥದ್ದು. ಸ್ವತಂತ್ರ ಆಲೋಚನೆ, ವೈಜ್ಞಾನಿಕವಾಗಿ ಹಾಗೂ ಪ್ರಯೋಗಶೀಲವಾಗಿ ದೃಷ್ಟಿಕೋನ ಬೆಳೆಸಿಕೊಳ್ಳುವಂಥದ್ದೇ ಸ್ವತಂತ್ರ ಆಲೋಚನೆಗೆ ಬಿಟ್ಟಿರುವಂಥದ್ದು. ಮಾನವೀಯತೆ ಅಂದರೆ ಎಲ್ಲರಿಗೂ ಗೊತ್ತುಂಟು, ಮಾನವೀಯತೆ ಗುಣಗಳನ್ನು ಹೊಂದಿರುವಂಥದ್ದು. ಕುತೂಹಲತೆ, ಪ್ರಾಚೀನ ಲ್ಯಾಟಿನ್ ಕಲೆಗಳಲ್ಲಿ ಆಸಕ್ತಿ ಬೆಳೆಸಿ ತಮ್ಮನ್ನು ತೊಡಗಿಸಿಕೊಳ್ಳುವುದನ್ನು ಕ್ಲಾಸಿಕಲ್ ರಿವೈವಲ್ ಎಂದು ಕರೆಯುವರು. ಕುತೂಹಲತೆಯನ್ನು ಹೊಂದಿರುವಂಥದ್ದು, ವಿಮರ್ಶಾತ್ಮಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆಗಳು ಪುನರುಜ್ಜೀವನದ ಲಕ್ಷಣಗಳು. ಇಲ್ಲಿ ಪುನರುಜ್ಜೀವನ ಉಂಟಾಗಲು ಕಾರಣವೇನು? ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಏನು? ಒಂದು ಯುಗ ಕಳೆದ ನಂತರ ಮತ್ತೊಂದು ಯುಗ ಆರಂಭವಾಗುವಂಥದ್ದು. ಪುನರುಜ್ಜೀವನ ನಯ ನವಯುಗಕ್ಕೆ ನಾಂದಿ, ಹೊಸ ಯುಗ ಆರಂಭವಾಗುವಂಥದ್ದು. ಹಾಗಾದರೆ ಈ ಹೊಸ ಯುಗ ಆರಂಭ ಆಗಲಿಕ್ಕೆ ಕಾರಣ ಏನು? ಅನೇಕ ಕಾರಣಗಳಿದೆ. ಒಂದು, ಕಾನ್ಸ್ಟೆಂಟಿನೋಪಲ್ ನಗರದ ಪತನ ಆಯಿತು, ಧರ್ಮ ಯುದ್ಧಗಳಾಯಿತು, ಭೌಗೋಳಿಕ ಸಂಶೋಧನೆಗಳು, ಚರ್ಚಿನ ಪತನ, ರಾಷ್ಟ್ರ ರಾಜ್ಯಗಳ ಏಳಿಗೆ, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ, ಮುದ್ರಣ ಯಂತ್ರದ ಸಂಶೋಧನೆ, ವಿಶ್ವವಿದ್ಯಾನಿಲಯಗಳ ಉಗಮ, ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ, ಉಳಿಗಮಾನ್ಯ ಪದ್ಧತಿ, ಇಟಲಿಯ ಪರಿಸರ, ಇಟಲಿಯ ಶ್ರೀಮಂತಿಕೆ, ರಾಷ್ಟ್ರೀಯತೆಯ ಸ್ಫೂರ್ತಿ, ಮಧ್ಯಮ ವರ್ಗದ ಉದಯ, ಮಾನವತಾವಾದಿಗಳ ತವರು ಮನೆ ಇಟಲಿ.
ಇವಿಷ್ಟು ಹದಿನೈದು ಪಾಯಿಂಟ್ಸ್ಗಳು ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣವಾಗಿರುವಂತಹ ವಿಷಯಗಳಾಗಿದೆ. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ಒಂದು, ಕಾನ್ಸ್ಟೆಂಟಿನೋಪಲ್ ನಗರದ ಪತನವಾಗಿರುವಂಥದ್ದು. ಕಾನ್ಸ್ಟೆಂಟಿನೋಪಲ್ ನಗರ ಮಧ್ಯಯುಗದ ಪೂರ್ವದ ಪೂರ್ವ ರೋಮನ್ ಸಾಮ್ರಾಜ್ಯ ರಾಜಧಾನಿಯಾಗಿತ್ತದು. ಅದು ಪ್ರಪಂಚದಲ್ಲೇ ಅತ್ಯಂತ ಪ್ರಸಿದ್ಧವಾದ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ವಾಣಿಜ್ಯ ಕೇಂದ್ರವಾಗಿ ಬೆಳೆದಿತ್ತು. ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಏನಾಯಿತು? ಅಟೋಮನ್ ಟರ್ಕರು ಕಾನ್ಸ್ಟೆಂಟಿನೋಪಲ್ ನಗರವನ್ನು ಆಕ್ರಮಿಸಿಕೊಂಡು ರೋಮನ್ ಚಕ್ರಾಧಿಪತ್ಯವನ್ನು ನಾಶಪಡಿಸಿದರು. ಟರ್ಕಿ ಸುಲ್ತಾನ ಧಾರ್ಮಿಕ ಪ್ರವೃತ್ತಿಯುಳ್ಳವನು. ಕ್ರೂರಿಗಳು ಮತಾಂಧರು ಆದ ಟರ್ಕರು ಕಾನ್ಸ್ಟೆಂಟಿನೋಪಲನ್ನು ನೆಲೆಸಿದ್ದು ಅಲ್ಲಿಗೆ ಬಂದು ಅಲ್ಲಿ ಗ್ರೀಕ್ ಮತ್ತು ಲ್ಯಾಟಿನ್ ಪಂಡಿತರಿಗೆ ಕಿರುಕುಳವನ್ನು ಕೊಡ್ತಾಯಿದ್ರು. ಈ ರೀತಿಯ ಹಿಂಸೆಗಳನ್ನು ತಡೆದುಕೊಳ್ಳಲಾರದೆ ಅವರೇನು ಮಾಡಿದರು? ತಮ್ಮ ಅಮೂಲ್ಯ ಗ್ರಂಥ ಭಂಡಾರಗಳೊಂದಿಗೆ ಏನು ಮಾಡಿದರು? ಇಟಲಿ ಮತ್ತು ಯುರೋಪಿನ ಎಲ್ಲ ಭಾಗಗಳಿಗೆ ಓಡಿ ಹೋಗ್ತಾರೆ. ಓಡಿ ಹೋಗ್ತಾರೆ ಅಂದರೆ ತಮ್ಮ ಗ್ರಂಥಗಳನ್ನೆಲ್ಲ ತೆಗೆದುಕೊಂಡು ಅದನ್ನೆಲ್ಲ ತೆಗೆದುಕೊಂಡು ಓಡಿ ಹೋಗಿ ಅಲ್ಲೇನು ಮಾಡ್ತಾರೆ? ಅವರ ಲ್ಯಾಟಿನ್ ಗ್ರಂಥ ಭಂಡಾರವನ್ನು ಪ್ರಚಾರ ಮಾಡ್ತಾರೆ. ಅವರು ಅನೇಕ ಕಲಿಕಾ ಕೇಂದ್ರಗಳನ್ನು ತೆರೆದು ಅವರಲ್ಲಿ ಬಹುತೇಕರು ಇಟಲಿಯ ಫ್ಲಾರೆನ್ಸ್, ಜಿನೋಮಾ, ರೋಮ್, ವೆನಿಸ್ ನಗರಗಳಲ್ಲಿ ಬಂದು ನೆಲೆಸಿ ಅಲ್ಲಿ ಗ್ರೀಕ್ ಲ್ಯಾಟಿನ್ ವಿದ್ಯಾಕೇಂದ್ರಗಳನ್ನು ತೆರೆದು ಹೀಗೆ ಗ್ರೀಕ್ ಮತ್ತು ಲ್ಯಾಟಿನ್ ಸಾಹಿತ್ಯವನ್ನು ಆಸಕ್ತಿಯಿಂದ ಕಲಿತಂತಹ ಐರೋಪ್ಯರ ಜ್ಞಾನ ದಿಗಂತ ವಿಸ್ತರಿಸಿತು. ಈ ರೀತಿಯಾಗಿ ಇದರ ಫಲವಾಗಿ ಪುನರುಜ್ಜೀವನ ಚಳುವಳಿ ಹುಟ್ಟಿಕೊಳ್ಳಲಿಕ್ಕೆ ಕಾರಣ ಆಯಿತು. ಮತ್ತೊಮ್ಮೆ ಪುನರುಜ್ಜೀವನ ಮರುಹುಟ್ಟುವಿಕೆ ಕಾರಣವಾಗಿರುವಂಥದ್ದು ಈ ರೀತಿಯಾಗಿ. ಎರಡನೇ ಪಾಯಿಂಟ್ಸ್ಗೆ ಬಂದರೆ ಧರ್ಮಯುದ್ಧಗಳು. ಧರ್ಮಯುದ್ಧಗಳಾದ ನಂತರ ಏನಾಯಿತು? ಪುನರುಜ್ಜೀವನ ಆಯಿತು. ಮಧ್ಯಯುಗದಲ್ಲಿ ಏಷ್ಯಾ ಮೈನರ್ನಲ್ಲಿದ್ದಂತಹ ಕ್ರೈಸ್ತರ ಪವಿತ್ರ ಸ್ಥಳಗಳ ರಕ್ಷಣೆಗಾಗಿ ಕ್ರಿಶ್ಚಿಯನ್ ಮತ್ತು ಅರಬ್ಬರ ನಡುವೆ ಧರ್ಮಯುದ್ಧಗಳಾದವು. ಯಾಕೆ? ಕ್ರೈಸ್ತರ ಪವಿತ್ರ ಸ್ಥಳಗಳನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಎರಡು ಜನ ಅಂದರೆ ಕ್ರಿಶ್ಚಿಯನ್ ಮತ್ತು ಅರಬ್ಬರ ನಡುವೆ ಧರ್ಮಯುದ್ಧಗಳೇ ಆದವು. ಎರಡು ಧರ್ಮಗಳ ನಡುವೆ ಧರ್ಮಯುದ್ಧ ಆರಂಭವಾಯಿತು. ಕ್ರೈಸ್ತರು ತಮ್ಮ ಪವಿತ್ರ ನಾಡುಗಳನ್ನು ರಕ್ಷಿಸಿಕೊಳ್ಳಲು ತಮ್ಮ ಮನೆ ಮಠಗಳನ್ನು ತೊರೆದು ಅರಬ್ಬರೊಡನೆ ಹೋರಾಟ ಮಾಡ್ತಾರೆ. ಈ ರೀತಿಯಾಗಿ ಧರ್ಮಯುದ್ಧಗಳೇನಾಯಿತು? ಐರೋಪಿಯರಿಗೆ, ದೂರ ಉಳಿದಿದ್ದ ಯುರೋಪಿಯರಿಗೆ ಹೊಸ ಜನ, ಸಂಸ್ಕೃತಿ, ನಾಗರಿಕತೆಗಳ ಪರಿಚಯ ಆಯಿತು. ಈ ಧರ್ಮಯುದ್ಧಗಳು ಐರೋಪ್ಯರನ್ನು ಪರಿಚಯಿಸಿದವು. ಅಷ್ಟೇ ಅಲ್ಲದೆ ಅವರಿಗೆ ಹೊಸ ಹೊಸ ವಿಚಾರಗಳು ತಿಳಿಯುವಂತೆ ಮಾಡಿದರು. ಈ ಧರ್ಮಯುದ್ಧಗಳಲ್ಲಿ ಶ್ರೀಮಂತ ಮನೆತನ ಮನೆತನದವರು ಹತರಾಗಿ ಉಳಿಗಮಾನ್ಯ ಪದ್ಧತಿ ಅಂತ್ಯಗೊಂಡಿತು. ಅಲ್ಲಿ ಏನಾಯಿತು? ಶ್ರೀಮಂತರು ಉಳಿಗಮಾನ್ಯ ಪದ್ಧತಿಯನ್ನು ಮಾಡ್ತಾಯಿದ್ರು. ಶ್ರೀಮಂತರೆಲ್ಲ ನಾಶ ಆದಾಗ ಏನಾಯಿತು? ಅಲ್ಲಿ ಉಳಿಗಮಾನ್ಯ ಪದ್ಧತಿಯೆಲ್ಲ ಅಂತ್ಯ ಆಯಿತಲ್ವಾ? ಹತರಾದಂತಹ ಶ್ರೀಮಂತರ ಸ್ಥಾನದಲ್ಲಿ ಮಧ್ಯಮ ವರ್ಗದವರು ಬಂದರು. ಈ ಮಧ್ಯಮ ವರ್ಗದವರು ಏನು ಮಾಡಿದರು? ವ್ಯಾಪಾರ, ವಾಣಿಜ್ಯ ವಿಶೇಷ ಆಸಕ್ತಿಗಳನ್ನು ಹೊಂದಿ ಹೀಗೆ ನಗರಗಳನ್ನು ನಡೆಸಿಕೊಳ್ಳುವಂಥ ಕೆಲಸ ಮಾಡಿದರು. ಇಲ್ಲಿ ಬದಲಾವಣೆ ಆಯಿತು, ಇಲ್ಲಿ ಮರುಹುಟ್ಟು ಉಂಟಾಯಿತು, ಇಲ್ಲಿ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಆಯಿತು. ಎರಡು ಪಾಯಿಂಟ್ಸ್ ಆಯಿತು. ಕಾನ್ಸ್ಟೆಂಟಿನೋಪಲ್ ನಗರದ ಪತನ, ಎರಡನೆಯದಾಗಿ ಧರ್ಮಯುದ್ಧಗಳು, ಮೂರು ಭೌಗೋಳಿಕ ಸಂಶೋಧನೆಗಳು.
ಕಾನ್ಸ್ಟೆಂಟಿನೋಪಲ್ ನಗರವನ್ನು ಟರ್ಕನ್ನರು ಮುತ್ತಿ ಅಲ್ಲಿ ವ್ಯಾಪಾರ ಮಾರ್ಗವನ್ನು, ಅಲ್ಲಿನ ವ್ಯಾಪಾರಿ ಭೂಮಾರ್ಗವನ್ನು ಮುಚ್ಚಿದ್ರಿಂದ ಏನಾಯಿತು? ಐರೋಪ್ಯರು ಹೊಸ ನಾಡುಗಳ ಶೋಧನೆಯಲ್ಲಿ ತೊಡಗಿದರು. ಅವರಿಗೆ ಅಲ್ಲಿ ಫುಲ್ ಬಂದ್ ಮಾಡಿದರು. ಒಂದು ವ್ಯಾಪಾರ ವಹಿವಾಟೆಲ್ಲ ಮಾಡಲಿಕ್ಕೆ ಒಂದು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಮಾರ್ಗ ಇರ್ತದೆ, ರಸ್ತೆ ಇರ್ತದಲ್ವ, ಅದನ್ನೆಲ್ಲ ಅವರು ಏನು ಮಾಡ್ತಾರೆ, ಅದನ್ನೆಲ್ಲ ಟರ್ಕನ್ನರು ಕಾನ್ಸ್ಟೆಂಟಿನೋಪಲ್ಗೆ ಬರುವಂತಹ ಒಂದು ದಾರಿಯನ್ನೆಲ್ಲ ಬಂದ್ ಮಾಡ್ತಾರೆ, ಮುಚ್ಚಿ ಹಾಕ್ತಾರೆ. ಆವಾಗ ಏನಾಯಿತು, ಐರೋಪಿಯನ್ನರೆಲ್ಲ ಅಲ್ಲಿ ಬರಲಿಕ್ಕೆ ಅವರಿಗೆ ಗೊತ್ತಾಗೋದಿಲ್ಲ, ಅವರಿಗೆ ಈಗ ಅಲ್ಲಿ ಬಂದಾಗಿದೆ ಅಲ್ವಾ, ಅದಕ್ಕೆ ಹೊಸ ನಾಡನ್ನು ಶೋಧನೆ ಮಾಡಲೇ ತೊಡಗಿದರು, ಹೊಸ ಶೋಧನೆಯನ್ನು ಮಾಡ್ತಾಯಿದ್ರು. ರಾಜರು ಸಹ ನೌಕಾಯಾನಗಳಿಗೆ ಪ್ರೋತ್ಸಾಹವನ್ನು ಮಾಡಿದರು. ಹೀಗೆ ಐರೋಪಿಯನ್ನರು ಎಂತ ಮಾಡಿದರು, ಹೊಸ ಸಂಸ್ಕೃತಿ, ಹೊಸ ನಾಡುಗಳನ್ನು ಪರಿಚಯ ಮಾಡಿಕೊಂಡು ಹೊಸ ಹೊಸ ಕ್ಷೇತ್ರಗಳಿಗೆ ಹೋದರು. ಅಲ್ಲಿ ಬದಲಾವಣೆಗಳಾಯಿತು, ಅವರ ಜ್ಞಾನ ಮತ್ತು ಸಂಪತ್ತುಗಳೆರಡೂ ಕೂಡ ವೃದ್ಧಿಸ್ತಾ ಹೋಯಿತು. ಜ್ಞಾನವು ವೈಚಾರಿಕತೆ ನೆರವಾದರೆ ಸಂಪತ್ತು, ಕಲೆ, ಸಾಹಿತ್ಯ, ವಿಜ್ಞಾನಗಳ ಪೋಷಣೆಯು ಕೂಡ ನೆರವಾಯಿತು. ಈ ರೀತಿ ಭೌಗೋಳಿಕ ಸಂಶೋಧನೆಗಳು ಹೊಸ ರಾಜ್ಯದ ಹುಟ್ಟಿಗೆ ಕಾರಣ ಆಯಿತು. ಹೊಸ ಹೊಸದೇ ಒಂದು ವ್ಯಾಪಾರ ಮಾಡಲಿಕ್ಕೆ ಆ ಒಂದು ಪ್ರದೇಶ ಮುಚ್ಚಿ ಹೋಗಿದೆ ಅಂತಾದಾಗ ನಾವೇನು ಮಾಡ್ತೇವೆ, ಅಲ್ಲಿ ಇಲ್ಲ, ಆ ಅಂಗಡಿ ಇಲ್ಲ ಅಂತ ಹೇಳಿದಾಗ ಮತ್ತೊಂದು ಅಂಗಡಿಯನ್ನು ಹುಡುಕ್ತೇವೆ. ಅದೇ ರೀತಿಯಲ್ಲಿ ಐರೋಪಿಯನ್ನರಿಗೆ ಕಾನ್ಸ್ಟೆಂಟಿನೋಪಲ್ಲಿಗೆ ಬರಲಿಕ್ಕೆ ಸಾಧ್ಯ ಆಗದಿದ್ದಾಗ ಅವರೇನು ಮಾಡಿದ್ರು, ಹೊಸ ಹೊಸ ಜಾಗವನ್ನು ಹುಡುಕ್ಲಿಕ್ಕೆ ಆರಂಭ ಮಾಡಿದರು. ಈ ರೀತಿ ಮರುಹುಟ್ಟು ಉಂಟಾಯಿತು. ನಾಲ್ಕನೇ ಪಾಯಿಂಟ್ಸಲ್ಲಿ ಚರ್ಚಿನ ಪತನ. ಮಧ್ಯಯುಗದಲ್ಲಿ ಏನಾಯಿತು ಅಂದರೆ ಚರ್ಚೆಲ್ಲ ಪತನ ಆಗಲಿಕ್ಕೆ ಆರಂಭವಾಯಿತು. ಮಾನವನ ಭೌತಿಕ ಕ್ಷೇತ್ರದಲ್ಲಿ ಕಡಿವಾಣ ಹೇರಿ ಮಾನವನು ಸ್ವತಂತ್ರವಾಗಿ ಯೋಚಿಸಲು ಮತ್ತು ಚರ್ಚಿಸಲು ಚರ್ಚ್ ಅವಕಾಶ ಕೊಟ್ಟಿರಲಿಲ್ಲ. ಅದು ಚರ್ಚ್ ಆ ರೀತಿಯ ಒಂದು ಅವಕಾಶವೇ ಕೊಡಲಿಲ್ಲ ಚರ್ಚೆ ಮಾಡಲಿಕ್ಕೆ. ಅದೇನಾಯಿತು, ಅಂಧಶ್ರದ್ಧೆಯನ್ನು ಬೋಧಿಸುವ ಕತ್ತಲೆಯಾಗಿತ್ತು. ಚರ್ಚಿನ ದಾಸತ್ವ ಎಲ್ಲರೂ ಒಪ್ಪಬೇಕಿತ್ತು. ಚರ್ಚ್ ಹೇಳಿದ್ದು ಸುಳ್ಳಾಗಿರಲಿ ಸತ್ಯವಾಗಿರಲಿ ಅದನ್ನು ಮರುಪ್ರಶ್ನೆ ಮಾಡದೆ ಎಲ್ಲರೂ ಕೂಡ ಅದನ್ನು ಒಪ್ಪಬೇಕಿತ್ತು. ಹೀಗಾಗಿ ಅಂದು ಮುಕ್ತ ಚಿಂತನೆಗಳಾಗಿ ಅಥವಾ ಪ್ರಗತಿಗಾಗಲಿ ಆಸ್ಪದವಿರಲಿಲ್ಲ. ಆದರೆ ಲ್ಯಾಟಿನ್ ಸಾಹಿತ್ಯ ಅಧ್ಯಯನ, ರಾಷ್ಟ್ರೀಯ ರಾಜರ ಪ್ರಾಬಲ್ಯದಿಂದಾಗಿ ಕ್ಯಾಥೋಲಿಕ್ ಚರ್ಚ್ನ ಪ್ರಭಾವ ಕುಗ್ಗಿತು. ಆಗ ಮಾನವನ ವೈಜ್ಞಾನಿಕ ಚಿಂತಿಸಲಾರಂಭಿಸಿದ ಕಲೆ, ಸಾಹಿತ್ಯ, ಮುಕ್ತ ಚಿಂತನೆ ಚರ್ಚ್ ಹಿಡಿ ಹಿಡಿತದಿಂದ ಮುಕ್ತಾಯವಾದವು. ಯಾವಾಗ ಅಲ್ಲಿ ಚರ್ಚ್ ಜನರಿಗೆ ಏನು ಮಾಡಿತು ಅಂದರೆ ಅಂಧಶ್ರದ್ಧೆಯನ್ನು ಮಾಡಿತು. ಅಂದರೆ ಏನೇ ವಿಚಾರ ಸುಳ್ಳಾಗಿರಲಿ ತಪ್ಪಾಗಿರಲಿ ಅವರು ಹೇಳಿರುವಂಥದ್ದು ಒಪ್ಪಬೇಕಿತ್ತು. ಒಪ್ಪದಿದ್ದರೆ ಏನು ಮಾಡ್ತಾಯಿದ್ರು ಅಂದರೆ ಅದಕ್ಕೆ ಏನಾದರೂ ಒಂದು ಶಿಕ್ಷೆ ಆಗ್ತಾಯಿತ್ತು. ಇದನ್ನೆಲ್ಲ ಜನ ಒಪ್ತಾ ಇರಲಿಲ್ಲ. ಆವಾಗ ಇದು ಮುಂದೆ ಮುಂದೆ ಏನಾಯಿತು, ಆ ಒಂದು ಹಿಡಿತ ಮುಕ್ತಾಯ ಆಯಿತು. ರಾಷ್ಟ್ರ ರಾಜ್ಯಗಳ ಏಳಿಗೆ, ರಾಷ್ಟ್ರ ಮತ್ತು ರಾಜ್ಯಗಳ ಏಳಿಗೆ ಐದನೇ ಪಾಯಿಂಟ್ಸ್. ಕ್ಯಾಥೋಲಿಕ್ ಚರ್ಚ್ನ ಪ್ರಭಾವ ಕಡಿಮೆ ಆಯಿತು, ಕುಗ್ಗಿತಲ್ವಾ. ಆವಾಗ ಏನಾಯಿತು, ಎಲ್ಲ ನಗರ ರಾಜ್ಯಗಳು ಹಾಗೂ ಚರ್ಚ್ ರಾಜ್ಯದ ಕಲ್ಪನೆ ಕೊಂಡಿಕೊಂಡಿತು, ಪರಾಧೀನತೆ ಭಾವನೆ ತೊಲಗಿತು. ಆಮೇಲೆ ರಾಷ್ಟ್ರ ಮತ್ತು ರಾಜ್ಯ ರಾಷ್ಟ್ರಧರ್ಮಗಳನ್ನು ಜನ ಇಚ್ಛಿಸಿದರು. ಚರ್ಚ್ ದಾಸ್ಯದಿಂದ ಮುಕ್ತರಾದ ರಾಜರು ಪ್ರಬಲ ಪ್ರಬಲಗೊಂಡು ಅನೇಕ ರಾಷ್ಟ್ರೀಯ ರಾಜ್ಯಗಳನ್ನು ಕಟ್ಟಿದರು. ಇದರಿಂದಾಗಿ ರಾಷ್ಟ್ರ ಮತ್ತು ರಾಜ್ಯಗಳು, ಹೊಸ ಹೊಸ ರಾಷ್ಟ್ರಗಳು, ರಾಜ್ಯಗಳು ಬರಲಿಕ್ಕೆ ಆರಂಭ ಆಯಿತು. ಆರನೇ ಪಾಯಿಂಟ್ಸಲ್ಲಿ ನಾವು ನೋಡಿದರೆ ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆಯಿಂದಾಗಿ ಪುನರುಜ್ಜೀವನ ಆಯಿತು ಅಂತ ಕಾರಣ ಇದೆ. ಯಾಕೆ? ಮಧ್ಯಯುಗದ ಕೊನೆಯಲ್ಲಿ ವಿಚಾರವಾದಿಗಳ ಗುಂಪೊಂದು ಹುಟ್ಟಿ ಹುಟ್ಟಿತು. ಅದು ಚರ್ಚಿನ ವಿಚಾರಧಾರೆಯನ್ನು ವಿವೇಕಿಸಿತು. ಅದು ವಿಚಾರ ಮಾಡಿತು, ಯಾಕೆ ಈ ಒಂದು ರೀತಿ ಆಗ್ತಾ ಇದೆ ಎನ್ನುವಂಥದ್ದು. ಅವರು ಒಂದು ಕಾರಣವಿಲ್ಲದೆ ಯಾವುದನ್ನು ಕೂಡ ಅವರು ಒಪ್ಪುವುದಿಲ್ಲ. ಅದೇ ರೀತಿ ಸಕಾರಣವಿಲ್ಲದೆ ಯಾವುದನ್ನು ಒಪ್ಪುತ್ತಿರಲಿಲ್ಲ. Dante, Peter Abelard, Roger Bacon ಈ ರೀತಿಯಾಗಿ ಅವರೆಲ್ಲ ಕೂಡ ಚರ್ಚಿನ ಕುರುಡು ನಂಬಿಕೆಗಳನ್ನು ಬಯಲು ಮಾಡಿದರು. ಸ್ವತಂತ್ರ ಚಿಂತನೆಗೆ ಕರೆ ನೀಡಿದರು. ಅವರು ವಿಚಾರಶೀಲತೆ, ವಿಮರ್ಶಕತೆ, ಆಮೇಲೆ ಒಂದು ಪ್ರ ಪ್ರಯೋಗಶೀಲತೆ, ಅದರಲ್ಲೆಲ್ಲ ಜನರನ್ನು ಕರೆ ನೀಡಿ ಅವರು ವಿಚಾರವಂತಿಕೆಯನ್ನು, ಮನೋವೃತ್ತಿಯನ್ನು ಬೆಳೆಸಿಕೊಂಡು ಒಂದು ವೈಜ್ಞಾನಿಕವಾಗಿ ಚಿಂತನೆ ಮಾಡಿ, ಮೂಢನಂಬಿಕೆಗಳನ್ನು ಬಿಟ್ಟು ಬಿಡಿ, ವೈಜ್ಞಾನಿಕವಾಗಿ ಯೋಚನೆ ಮಾಡಲಿಕ್ಕೆ ಆರಂಭ ಮಾಡಿ ಎನ್ನುವಂಥ ಕರೆ ಅವರ ಕಣ್ಣು ತೆರೆಸಿದ್ದವಂಥವರು. ಏಳನೇ ಪಾಯಿಂಟ್ಸಲ್ಲಿ ಮುದ್ರಣ ಯಂತ್ರದ ಸಂಶೋಧನೆ. ಆ ತಕ್ಷಣದಲ್ಲಿ ಅಲ್ಲೇನಾಯಿತು ಅಂದರೆ ಮುದ್ರಣ ಯಂತ್ರಗಳನ್ನೆಲ್ಲ ಸಂಶೋಧನೆಯನ್ನು ಮಾಡಿದರು. ಮುದ್ರಣ ಯಂತ್ರನ ಸಂಶೋಧನೆ ಮಾಡಿದಾಗ ಏನಾಯಿತು? ನಿಯತಕಾಲಿಕ ಪತ್ರಿಕೆಗಳು, ವೃತ್ತಪತ್ರಿಕೆಗಳು ಅಂದರೆ ಪೇಪರ್ಗಳೆಲ್ಲ ಬಂತು, ಪುಸ್ತಕಗಳೆಲ್ಲ ಬರಲಿಕ್ಕೆ ಆರಂಭವಾಯಿತು. ಬೇರೆ ಬೇರೆ ವಿಚಾರಗಳು ಅದರಲ್ಲಿ ಬರಲಿಕ್ಕೂ ಕೂಡ ಸಹಾಯ ಆಯಿತು. ಮಧ್ಯಯುಗದಲ್ಲಿ ತಯಾರಿಸುತ್ತಿದ್ದಂತಹ ಹಸ್ತಪತ್ರಿಕೆಗಳ ಬೆಲೆ ದುಬಾರಿಯಾಗಿದ್ದು ಅದನ್ನು ಎಲ್ಲರೂ ಓದ್ತಾ ಇರಲಿಲ್ಲ. ಯಾಕಂದರೆ ಅದು ತುಂಬ ದುಬಾರಿ ಇತ್ತು. ಬಡವರು, ಮಧ್ಯಮ ವರ್ಗದವರು ಯಾರೂ ತೆಕ್ಕೊಳ್ತಾ ಇರಲಿಲ್ಲ ಕರಹಸ್ತವನ್ನು, ಕರಪತ್ರಿಕೆ ಅಂತ ಹೇಳುವಂಥದ್ದು. ಅದರಲ್ಲಿ ವಿಚಾರಗಳೆಲ್ಲ ಇತ್ತು, ಆದರೆ ಅದನ್ನು ಯಾರು ತೆಕ್ಕೊಳ್ತಾ ಇದ್ರು ಅಂತ ಹೇಳಿದರೆ ಕೇವಲ ರಾಜರು ಇರ್ಬೋದು, ಶ್ರೀಮಂತರು ಇರ್ಬೋದು, ಅದನ್ನು ಮಾತ್ರ ಅವರು ಮಾತ್ರ ಓದ್ತಾ ಇದ್ರು. ಸಾಮಾನ್ಯ ಜನರು ಅದನ್ನೆಲ್ಲ ತೆಕ್ಕೊಳ್ತಿರ್ಲಿಲ್ಲ, ಯಾಕಂದರೆ ದುಬಾರಿ ಅಂತ ಕಾರಣದಿಂದಾಗಿ. ಅನಂತರದಲ್ಲಿ ಎಂತ ಆಯಿತು ಅಂದರೆ ಮುದ್ರಣ ಯಂತ್ರಗಳ ಸಂಶೋಧನೆಯನ್ನು ಮಾಡಿದ್ದು. ಮುದ್ರಣ ಯಂತ್ರಗಳನ್ನು ಸಂಶೋಧನೆಯನ್ನು ಮಾಡಿ ಜ್ಞಾನ ಪ್ರಸಾರವನ್ನು ಶೀಘ್ರಗೊಳಿಸಿದರು. ಇದರಿಂದಾಗಿ ಅತ್ಯಧಿಕ ಸಂಖ್ಯೆಯಲ್ಲಿ ಲ್ಯಾಟಿನ್ ಗ್ರಂಥಗಳಿರ್ಬೋದು, ನಿಯತಕಾಲಿಕಗಳಿರ್ಬೋದು, ವೃತ್ತಪತ್ರಿಕೆಗಳು ಮುದ್ರಣಗೊಂಡು ಅಗ್ಗದ ಬೆಲೆಗೆ, ಕಡಿಮೆ ಬೆಲೆಯಲ್ಲಿ ಎಲ್ಲರಿಗೂ ಕೂಡ ಸಿಗುವಂತಾಯಿತು. ಇದರಿಂದಾಗಿ ಎಲ್ಲ ವಿಷಯಗಳು ವಿಚಾರ ವಿನಿಮಯ ಆಗಲಿಕ್ಕೆ ಸುಲಭ ಆಯಿತು. ಜ್ಞಾನ ದಿಗಂತ ಹೆಚ್ಚಾಯಿತು. ಶ್ರೀಮಂತರಿಗೆ ಮಾತ್ರ ಸೀಮಿತವಾಗಿದ್ದಂತಹ ಜ್ಞಾನ ಈಗ ಜನಸಾಮಾನ್ಯರಿಗೂ ಕೂಡ ಎಲ್ಲರಿಗೂ ಕೂಡ ದೊರೆಯುವಂತಾಯಿತು. ಮುದ್ರಣ ಯಂತ್ರದ ವಿಚಾರ ಕ್ರಾಂತಿ ಮತ್ತು ಶಿಕ್ಷಣ ಕ್ರಾಂತಿಗೆ ಕಾರಣವಾಯಿತು. ಮುದ್ರಣದಿಂದಾಗಿ Latin, Spanish, German, Italian, French, English ಭಾಷೆಗಳಲ್ಲಿ ಹೊಸ ವಿಚಾರಗಳು ಕೂಡ ಉದಯ ಆಗಲಿಕ್ಕೆ ಕಾರಣ ಆಯಿತು. ಮಾನವತಾವಾದಿಗಳಿಗೆ ತಮ್ಮ ಚಿಂತನೆಯ ಕರಪತ್ರಗಳನ್ನು ಹಂಚಲು ನೆರವಾಯಿತು. ಪೇಪರ್ ಬಳಕೆ ನಾಗರಿಕತೆಯನ್ನು ಇನ್ನಷ್ಟು ಶ್ರೀಮಂತಗೊಳಿಸಿತು ಎಂದು ಹೇಳ್ಬೋದು. ಇದರಿಂದಾಗಿ ಈ ಮುದ್ರಣ ಯಂತ್ರದ ಸಂಶೋಧನೆಯಿಂದಾಗಿ ಒಂದು ಹೊಸ ಜೀವನ ಉಂಟಾಯಿಸುತ್ತೋ, ಅದೊಂದು ಮರುಹುಟ್ಟುಗೆ ಕಾರಣವಾಯಿತು ಅಂತ ಹೇಳ್ಬೋದು. ಎಂಟನೇ ಪಾಯಿಂಟ್ಸ್ಗಳಲ್ಲಿ ನಾವು ನೋಡಿದರೆ ವಿಶ್ವವಿದ್ಯಾನಿಲಯಗಳ ಉಗಮ.
ಒಂದು ಪುನರುಜ್ಜೀವನ ಆಗಲಿಕ್ಕೆ ಅಥವಾ ಹೊಸ ಹುಟ್ಟು ಆಗಲಿಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳ ಜೊತೆಗೆ ಒಂದು ವಿಶ್ವವಿದ್ಯಾನಿಲಯ ಉಗಮವಾಗುವುದು. ಶಿಕ್ಷಣದಿಂದಾಗಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯ, ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ, ಪ್ಯಾರಿಸ್ ವಿಶ್ವವಿದ್ಯಾನಿಲಯ, ನೇಪಲ್ಸ್ ವಿಶ್ವವಿದ್ಯಾನಿಲಯ, ಬೊಗೋಲ್ನನ್, ಬಲೋನ್, ರೋಮ್, ಪಾಡ್ನಾ, ಸಾಲಮಾಂಕ, ವಿಟ್ಟನ್ಬರ್ಗ್, ಬಾನ್ ವಿಶ್ವವಿದ್ಯಾನಿಲಯಗಳು, ಈ ರೀತಿಯಾಗಿ ಅನೇಕ ವಿಶ್ವವಿದ್ಯಾನಿಲಯಗಳು ಸ್ಥಾಪನೆಯಾಯಿತು. ಇದರಿಂದಾಗಿ ಅನೇಕ ಸಾಹಿತ್ಯದ ಅಧ್ಯಯನ ಕೇಂದ್ರಗಳಾದವು. ಗ್ರೀಕ್ ಮತ್ತು ಲ್ಯಾಟಿನ್ ಸಾಹಿತ್ಯಗಳ ಅಧ್ಯಯನ ಕೇಂದ್ರಗಳಾಗಿದ್ದವು. ಹಾಗೆ ಜಾನ್ ಕೊಲೆಟನ್ ಶಾಲೆಯನ್ನೆಲ್ಲ ತೆರೆದರು. ಈ ರೀತಿಯಾಗಿ ಶಿಕ್ಷಣದಿಂದಾಗಿ ಏನಾಯಿತು, ವಿಚಾರ ಇನ್ನಷ್ಟು ಹೆಚ್ಚಿತು, ಜ್ಞಾನಾರ್ಜನೆ ಎಲ್ಲ ಹೆಚ್ಚಾಗ್ತಾ ತೊಡಗಿತು. ಇದರಿಂದಾಗಿ ವಿಚಾರ ಕ್ರಾಂತಿಯಾಗಿ ಪುನರುಜ್ಜೀವನ ಆಗಲಿಕ್ಕೆ ಕಾರಣ ಆಯಿತು. ಒಂಬತ್ತನೇ ಪಾಯಿಂಟ್ಸಲ್ಲಿ ರಾಜರ, ಪ್ರೋಪರ, ಸರದಾರರ ಪ್ರೋತ್ಸಾಹ. ಇದರ ಜೊತೆಗೆ ಪುನರುಜ್ಜೀವನ ಆಗಲಿಕ್ಕೆ ರಾಜರ ಪ್ರೋತ್ಸಾಹ ಸಿಗ್ತಾ ಇತ್ತು, ಪೋಪರ ಪ್ರೋತ್ಸಾಹ ಸಿಗ್ತಾ ಇತ್ತು, ಸರದಾರ ಪ್ರೋತ್ಸಾಹ, ಹೀಗೆ ಅವರೆಲ್ಲರ ಪ್ರೋತ್ಸಾಹದಿಂದಲೂ ಕೂಡ ಹೊಸ ಜಗತ್ತು ಅಥವಾ ಹೊಸ ಸೃಷ್ಟಿಯಾಗಲಿಕ್ಕೆ ಸಾಧ್ಯವಾಗಿರುವಂಥದ್ದು. ಹತ್ತನೆಯ ಪಾಯಿಂಟ್ಸಲ್ಲಿ ನೋಡಿದರೆ ಉಳಿಗಮಾನ್ಯ ಪದ್ಧತಿ. ಮಧ್ಯಯುಗದಲ್ಲಿ ಚರ್ಚಿನ ಉಳಿಗಮಾನ್ಯ ಪದ್ಧತಿ ಕೇಂದ್ರ ಬಿಂದುವಾಗಿತ್ತು. ಉಳಿಗಮಾನ್ಯ ಪದ್ಧತಿ ಎಲ್ಲಿ ಕೇಂದ್ರ ಬಿಂದುವಾಗಿತ್ತು ಅಂದರೆ ಅದು ಚರ್ಚಿನಲ್ಲಿ ಆಗಿತ್ತು. ಅದು ಭೌತಿಕ ಕ್ಷೇತ್ರವನ್ನು ನಿಯಂತ್ರಿಸ್ತಾ ಇತ್ತು, ಮಾನವನನ್ನು ಕತ್ತಲೆಯಲ್ಲಿ ಮುಳುಗಿಸಿತು. ಧರ್ಮಯುದ್ಧಗಳಲ್ಲಿ ಕುಲೀನ ಮನೆಯವರು, ಜಾಗೀರುದಾರರು ಹತರಾದರು. ಅವರ ಆಸ್ತಿ ಶ್ರೀ ಸಾಮಾನ್ಯರ ವಶ ಆಯಿತು. ಮಧ್ಯಮ ವರ್ಗ ಉದಯ ಆಯಿತು. ಅವರು ಮುಕ್ತ ಕಲಿಕೆ ಹಾಗೂ ಚಿಂತನೆಯಲ್ಲಿ ತೊಡಗಿದರು. ಚರ್ಚಿನ ದುರಾಚಾರಗಳನ್ನು ನಿರ್ಭಯವಾಗಿ ಟೀಕಿಲ್ ಟೀಕಿಸಲಿಕ್ಕೆ ಆರಂಭಿಸಿದರು. ಉಳಿಗಮಾನ್ಯ ಪದ್ಧತಿ ಹೋಯಿತು. ಇದರಿಂದಾಗಿ ಏನಾಯಿತು, ಪುನರ್ಜೀವನ ಆಗಲಿಕ್ಕೆ ಕಾರ ಸಾ ಇದು ಆರಂಭವಾಯಿತು. ಅಂದರೆ ತುಂಬ ಮನೆತನದವರು, ಶ್ರೀಮಂತ ಮನೆತನದವರೆಲ್ಲ ನಾಶ ಆದಾಗ ಏನಾಯಿತು, ಮಧ್ಯಮ ವರ್ಗದವರಿಗೆ ಅದೆಲ್ಲ ಸಿಕ್ಕಿತು ನೋಡಿ, ಆಸ್ತಿ ಇರ್ಬೋದು, ಬೇರೆ ಬೇರೆ ಅವಕಾಶಗಳು ಸಿಕ್ಕಿತು. ಇದರಿಂದಾಗಿ ಅವರು ಧೈರ್ಯವಾಗಿ ಮಾತನಾಡಲಿಕ್ಕೆ ಮುಂದೆ ಬಂದರು. ಯಾವುದೇ ಒಂದು ವಿಚಾರವನ್ನು ಒಂದು ಕೆಟ್ಟದಾಗ್ತಾ ಇದೆ ಅಂತಾದರೆ ಅದರ ಬಗ್ಗೆ ಮಾತಾಡಲಿಕ್ಕೆ ಆರಂಭ ಮಾಡಿದರು. ಇದರಿಂದಾಗಿ ಈ ಉಳಿಗಮಾನ್ಯ ಪದ್ಧತಿಯನ್ನು ಹೋಗಲಾಡಿಸಿದಾಗ ಇವರೆಲ್ಲ ಮೇಲೆ ಬಂದು ಅದೊಂದು ಪುನರ್ಜೀವನ ಉಂಟಾಯಿತು. ಹನ್ನೊಂದನೇ ಪಾಯಿಂಟ್ಸಲ್ಲಿ ಇಟಲಿಯ ಪರಿಸರ. ಪೋಪ್ನ ರಾಜಧಾನಿ ರೋಮ್, ಲ್ಯಾಟಿನ್ ಸಾಹಿತ್ಯದ ಅದು ಒಂದು ಕೇಂದ್ರ. ಲ್ಯಾಟಿನ್ ಸಾಹಿತ್ಯ ಅಂತ ಇದ್ದದ್ದು ಅದು ಪೋಪ್ನ ರಾಜಧಾನಿಯಲ್ಲಿ ಆಗಿತ್ತು. ಅಲ್ಲಿ ಶಾಂತಿ, ಸುಭಿಕ್ಷತೆ ಎಲ್ಲ ಇತ್ತು, ನೆಲೆಸಿತ್ತಲ್ಲಿ. ಅಲ್ಲಿ ಅನೇಕ ಕವಿಗಳಿದ್ದರು, ವಿಜ್ಞಾನಿಗಳಿದ್ದರು, ವಿಚಾರವಾದಿಗಳು ಹುಟ್ಟಿಕೊಂಡರು. ಹೀಗೆ ತುಂಬ ಜನ ಇದರಲ್ಲಿ. ಭೌಗೋಳಿಕ ಅನ್ವೇಷಣೆಗಳಲ್ಲಿ ಅದು ಮುಂದೆ ಇದ್ದಿತು. ಪ್ರಗತಿಪರ ಚಿಂತನೆಗಳು ಕೂಡ ಇಟಲಿಯ ಪರಿಸರದಲ್ಲಿ ಜನ್ಮ ತಾಳಿದವು. ಹೀಗೆ ಇಟಲಿಯ ವಾತಾವರಣ ಒಂದು ಪುನರುಜ್ಜೀವನದ ಚಳುವಳಿಗೆ ತುಂಬಾ ಕಾರಣ ಆಯಿತು, ಹುಟ್ಟಿಗೆ ಕಾರಣ ಆಯಿತು ಅನ್ಬೋದು. ಇನ್ನು ಇಟಲಿಯ ಶ್ರೀಮಂತಿಗೆ, ಪಾಯಿಂಟ್ ನಂಬರ್ ಹನ್ನೆರಡು, ಇಟಲಿಯ ಶ್ರೀಮಂತಿಗೆ. ಇಟಲಿಯ ಶ್ರೀಮಂತಿಗೆಯು ಕೂಡ ಮಧ್ಯಯುಗದಲ್ಲಿ ವಿಶ್ವವ್ಯಾಪಾರ ಒಡೆತನ ಹೊಂದಿದ್ದಂತಹ ವೆನಿಸ್, ರೋಮ್, ಫ್ಲಾರೆನ್ಸ್, ಜಿನೋವಾ ನಗರಗಳು ಶ್ರೀಮಂತವಾಗಿ ಬೆಳೆದವು. ಅವುಗಳ ಸಂಪತ್ತು ಕಲೆ, ಸಾಹಿತ್ಯ, ವಿಜ್ಞಾನಗಳ ಪೋಷಣೆಗೆ ನೆರವಾಯಿತು. ಅವರ ಆರ್ಥಿಕ ಸಮೃದ್ಧಿ ಅವರಿಗೆ ಬಿಡುವು ಕೊಟ್ಟು ಕಲೆ ಸಾಹಿತ್ಯದಲ್ಲಿ ತೊಡಗುವಂತೆ ಕೂಡ ಮಾಡಿತು. ಇನ್ನು ಹದಿಮೂರನೇ ಪಾಯಿಂಟ್ಸ್ ನೋಡಿದರೆ ರಾಷ್ಟ್ರೀಯತೆಯ ಸ್ಫೂರ್ತಿ. ಯುರೋಪ್ನಲ್ಲಿ ರಾಷ್ಟ್ರೀಯವಾದ ಕ್ರ ಕ್ರಮೇಣ ಬಲಗೊಳ್ತಾ ಇತ್ತು. ಉಳಿಗಮಾನ್ಯ ಪದ್ಧತಿಯ ಅಂತ್ಯ ಆಯಿತು, ಮಧ್ಯಮ ವರ್ಗದ ಉದಯ ಆಯಿತು, ಭೌಗೋಳಿಕ ಸಂಶೋಧನೆಗಳು, ಚರ್ಚಿನ ಪತನ ಇವು ರಾಷ್ಟ್ರೀಯತೆ ಹುಟ್ಟಿ ಹುಟ್ಟಲಿಕ್ಕೆ ಕಾರಣವಾಗಿ ಅಂತಿಮವಾಗಿ ಪುನರುಜ್ಜೀವನಕ್ಕೆ ಕಾರಣವಾಗಿರುವಂಥದ್ದು. ಇನ್ನು ಮಧ್ಯಮ ವರ್ಗದ ಉಗಮ. ಮಧ್ಯಮ ಯುಗದಲ್ಲಿ ಶ್ರೀಮಂತರು ಮತ್ತು ಬಡವರ ನಡುವೆ ಅಗಾಧವಾಗಿ ಒಂದು ಕಂದಕ, ಕಂದಕ ಅಂದರೆ ಒಂದು ಒಂದು ಗೋಡೆ ಅಂತ ಹೇಳ್ಬೋದು, ತಡೆಗೋಡೆ. ಕಂದಕ ಅಂದರೆ ತಡೆಗೋಡೆ ಇತ್ತು. ಯಾರ ನಡುವೆ? ಶ್ರೀಮಂತರು ಮತ್ತು ಮಧ್ಯಮ ಶ್ರೀಮಂತರು ಮತ್ತು ಬಡವರ ನಡುವೆ ಇತ್ತು. ಆದರೆ ಗುಲಾಮಗಿರಿ ಪದ್ಧತಿ, ಉಳಿಗಮಾನ್ಯ ಪದ್ಧತಿ ಅಂತ್ಯಗೊಂಡ ನಂತರ ಆ ಮಧ್ಯಮ ವರ್ಗ ಎನ್ನುವಂಥದ್ದು ಉದಯಿಸಿತು. ಈ ವರ್ಗ ಏನು ಮಾಡಿತು? ಕಲೆ ಸಾಹಿತ್ಯಗಳಲ್ಲಿ ವಿಶೇಷ ಆಸಕ್ತಿಯನ್ನು ತೋರಿಸಿದ್ದು. ಮತ್ತೆ ಅದರಿಂದ ಮಧ್ಯಮ ವರ್ಗದವರು, ಬಡವರು, ಶ್ರೀಮಂತರು ಈ ರೀತಿಯಾಗಿ ವರ್ಗಾವಣೆಯಾಗಿರುವಂಥದ್ದನ್ನು ಕಾಣ್ಬೋದು. ಹದಿನೈದನೇ ಪಾಯಿಂಟ್ಸಲ್ಲಿ ಮಾನವತಾವಾದಿಗಳ ತವರು ಮನೆ ಇಟಲಿ. ಖಗೋಳ ಅನ್ವೇಷಣೆಗಳಿರ್ಬೋದು, ಭೌಗೋಳಿಕ ರಚನೆ ಇರ್ಬೋದು, ಚರ್ಚಿನ ನಂಬಿಕೆಗಳನ್ನು ದಿಗ್ದರ್ಶಿಸಿದ್ದಲ್ಲದೆ ಚರ್ಚ್ ಮೇಲಿನ ಅವಲಂಬನೆಯನ್ನು ಕೂಡ ಅದು ತಗ್ಗಿಸಿತು. ಮಾನವತಾವಾದಿಗಳ ತವರು ಮನೆ ಎಲ್ಲಿ ಅಂತ ಕೇಳಿದರೆ ನಾವು ಮಾನವತಾವಾದಿಯ ತವರು ಮನೆ ಅದು ಇಟಲಿ ಆಗಿತ್ತು ಎನ್ನುವಂಥದ್ದು. ಇವಿಷ್ಟು ಹದಿನೈದು ಪಾಯಿಂಟ್ಸ್ಗಳು ಪುನರುಜ್ಜೀವನಕ್ಕೆ ಕಾರಣವಾಗಲಿಕ್ಕೆ, ಪುನರುಜ್ಜೀವನ ಆಗಲಿಕ್ಕೆ ಉಂಟಾಗಲು ಕಾರಣವನ್ನು ತಿಳಿಸುವಂಥದ್ದು. ಮತ್ತೊಮ್ಮೆ ಪುನರುಜ್ಜೀವನದ ಪುನರುಜ್ಜೀವನ ಉಂಟಾಗಲು ಕಾರಣಗಳ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಅರ್ಥ ಮಾಡ್ಕೊಳ್ಳು ಕೇಳ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ನೀವು ರಿಪೀಟ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಹೇಳ್ತಾ ಹೋಗುವಾಗ ನೀವು ಕೂಡ ಅದನ್ನು ಬಾಯಲ್ಲಿ ಹೇಳ್ಕೊಳ್ಬೇಕು, ಆವಾಗ ಅದು ನೆನಪಲ್ಲಿರ್ತದೆ. ಪುನರುಜ್ಜೀವನ ಉಂಟಾಗಲು ಕಾರಣ ಒಂದು, ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಕಾನ್ಸ್ಟೆಂಟೆನೋಪಲ್ ಕಾನ್ಸ್ಟೆಂಟಿನೋಪಲ್ ನಗರದ ಪತನ. ಎರಡು, ಧರ್ಮಯುದ್ಧಗಳು. ಎರಡು, ಧರ್ಮಯುದ್ಧಗಳು. ಮೂರು, ಭೌಗೋಳಿಕ ಸಂಶೋಧನೆಗಳು. ಮೂರು, ಭೌಗೋಳಿಕ ಸಂಶೋಧನೆಗಳು. ನಾಲ್ಕು, ಚರ್ಚಿನ ಪತನ. ನಾಲ್ಕು, ಚರ್ಚ್ನ ಪತನ. ಐದು, ರಾಷ್ಟ್ರ ರಾಜ್ಯಗಳ ಏಳಿಗೆ. ಐದನೇದು ಯಾವುದು? ರಾಷ್ಟ್ರ ರಾಜ್ಯಗಳ ಏಳಿಗೆ. ಆರು, ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ವೈಜ್ಞಾನಿಕ ಮನೋವೃತ್ತಿಯ ಬೆಳವಣಿಗೆ. ಏಳು, ಮುದ್ರಣ ಯಂತ್ರದ ಸಂಶೋಧನೆ. ಏಳು, ಮುದ್ರಣ ಯಂತ್ರದ ಸಂಶೋಧನೆ. ಎಂಟು, ವಿಶ್ವವಿದ್ಯಾನಿಲಯಗಳ ಉಗಮ. ಎಂಟು, ವಿಶ್ವವಿದ್ಯಾಲಯಗಳ ಉಗಮ, ವಿದ್ಯಾಲಯ, ವಿಶ್ವವಿದ್ಯಾಲಯಗಳ ಉಗಮ. ಒಂಬತ್ತು, ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ. ಒಂಬತ್ತನೇ ಪಾಯಿಂಟ್ಸ್, ರಾಜರ, ಪೋಪರ, ಸರದಾರರ ಪ್ರೋತ್ಸಾಹ. ಹತ್ತು, ಉಳಿಗಮಾನ್ಯ ಪದ್ಧತಿ. ಹತ್ತು, ಉಳಿಗಮಾನ್ಯ ಪದ್ಧತಿ. ಹನ್ನೊಂದು, ಇಟಲಿಯ ಪರಿಸರ. ಹನ್ನೊಂದು, ಇಟಲಿಯ ಪರಿಸರ. ಹನ್ನೆರಡು, ಇಟಲಿಯ ಶ್ರೀಮಂತಿಕೆ. ಹನ್ನೆರಡು, ಇಟಲಿಯ ಶ್ರೀಮಂತಿಕೆ. ಹದಿಮೂರು, ರಾಷ್ಟ್ರೀಯತೆಯ ಸ್ಫೂರ್ತಿ. ರಾಷ್ಟ್ರೀಯತೆಯ ಸ್ಫೂರ್ತಿ. ಹದಿನಾಲ್ಕು, ಮಧ್ಯಮ ವರ್ಗದ ಉಗಮ. ಹದಿನಾಲ್ಕು, ಮಧ್ಯಮ ವರ್ಗದ ಉಗಮ. ಹದಿನೈದು, ಮಾನವತಾವಾದಿಗಳ ತವರು ಮನೆ ಇಟಲಿ. ಮಾನವತಾವಾದಿಗಳ ತವರು ಮನೆ, ಮಾನವತಾವಾದಿಗಳ ತವರು ಮನೆ ಇಟಲಿ. ಇವಿಷ್ಟು ಪುನರುಜ್ಜೀವನ ಉಂಟಾಗಲು ಕಾರಣವಾಗಿರುವಂತಹ ಅಂಶಗಳಾಗಿದೆ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಪುನರುಜ್ಜೀವನದ ಅನ್ವೇಷಣೆ ಕಾರಣವಾಗಿರುವಂಥ ಅಂಶಗಳನ್ನು ನೋಡಿದ್ದೇವೆ. ಇನ್ನು ಅದರಲ್ಲಿ ಕೊಡುಗೆಗಳಿದೆ. ಪುನರುಜ್ಜೀವನದ ಕೊಡುಗೆಗಳೇನು, ಯಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು ಕೂಡ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮುಂದಿನ ವಿಡಿಯೋದಲ್ಲಿ ನಾವು ಪುನರುಜ್ಜೀವನದ ಕೊಡುಗೆಗಳನ್ನು ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಧನ್ಯವಾದಗಳು.